ಈಗ ಇವತ್ತು ಬರ್ತಾ ಇದ್ದಾರೆ ನಾಲ್ಕು ಜನ ಸತ್ತಿದ್ದಾರೆ ಅವ್ರಿಗೆಲ್ಲ ನಾವು ಆಂಬುಲೆನ್ಸು ಏರು ಅಂತೇಳಿ ಏರ್ ಆಂಬುಲೆನ್ಸ್ ಅದನ್ನು ಡಿ ಸಿ ಅವರು ರಿಸೀವ್ ಮಾಡ್ತಿರ್ತಾರೆ ಅದಿನ್ನೂ ನಮಗೆ ಮಾಹಿತಿ ಸಿಕ್ಕಿಲ್ಲ ಬಟ್ ನಾಲ್ಕು ಜನ ಸತ್ತಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ ಆ ಡೆಡ್ ಬಾಡಿಗಳನ್ನು ರಿಸೀವ್ ಮಾಡ್ಕೊಂಡು ಅವಕ್ಕೆ ಪರಿಹಾರನ ನಮ್ಮ ಜಿಲ್ಲಾ ಮಂತ್ರಿ ಮೇಲೆ ಪರಿಹಾರ ಘೋಷಣೆ ಮಾಡ್ಬೇಕಂತ ಜಿಲ್ಲಾ ಮಂತ್ರಿಗೂ ಹೇಳಿದ್ದಾರೆ ಜಿಲ್ಲಾ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ಬಂದ್ಬಿಟ್ಟಿರಬೇಕು ನನ್ನ ಕಾಣಿಸುತ್ತೆ ಅವರು ಅಲ್ಲೇ ಇದ್ದರೆ ಸಂತೋಷ ಅವರೇ ಘೋಷಣೆ ಮಾಡ್ತಾರೆ ಇದ್ದರೆ ಅವರು ಇದ್ದರೆ ಅವ್ರು ಓದ್ಮೇಲೆ ಘೋಷಣೆ ಮಾಡ್ತಾರೆ ಖುದಾಕಾರವರು ನಾವು ಹೇಳಿದರೆ ಬಿ ಜೆ ಪಿಯವ್ರು ಬಳಸಿಕೊಟ್ಟು ಮಹಾತ್ಮ ಗಾಂಧೀಜಿ ಅಷ್ಟೇ ಪ್ರಯಾಗರಾಜಲ್ಲಿ ಸಹಯಾಗರಾಜಲ್ಲಿ ಕನ್ನಡಿಗರು ಗೊತ್ತಪಟ್ಟಿದ್ದಾರೆ ಮತ್ತೆ ಈಗ ಇವತ್ತು ಬರ್ತಾ ಇದ್ದಾರೆ ನಾಲ್ಕು ಜನ ಸತ್ತಿದ್ದಾರೆ ಅವ್ರಿಗೆಲ್ಲ ನಾವು ಆಂಬುಲೆನ್ಸು ಏರು ಅಂತೇಳಿ ಏರ್ ಆ್ಯಂಬುಲೆನ್ಸ್ ಅದನ್ನು ಡಿ ಸಿ ಅವರು ರಿಸೀವ್ ಮಾಡ್ಕಿರ್ತಾರೆ ಇನ್ನು ಎಂಟು ಜನ ಮಿಸ್ಸಿಂಗ್ ಅಂತಲೇ ಹೇಳ್ತೀವಿ ಅದು ಇನ್ನೂ ನಮಗೆ ಮಾಹಿತಿ ಸಿಕ್ಕಿಲ್ಲ ಬಟ್ ನಾಲ್ಕು ಜನ ಸತ್ತಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ ಆ ಡೆಡ್ ಬಾಡಿಗಳನ್ನು ರಿಸೀವ್ ಮಾಡ್ಕೊಂಡು ಅವಕ್ಕೆ ಪರಿಹಾರನ ನಮ್ಮ ಜಿಲ್ಲಾ ಮಂತ್ರಿ ಮೇಲೆ ಪರಿಹಾರ ಘೋಷಣೆ ಮಾಡ್ತಕ್ಕಂಥ ಜಿಲ್ಲಾ ಮಂತ್ರಿಗೂ ಹೇಳಿದ್ದಾರೆ ಜಿಲ್ಲಾ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ಬಂದ್ಬಿಟ್ಟಿರಬೇಕು ನನ್ನ ಕಾಣಿಸುತ್ತೆ ಅವರು ಅಲ್ಲೇ ಇದ್ದರೆ ಸಂತೋಷ ಅವರೇ ಘೋಷಣೆ ಮಾಡಿದ್ದಾರೆ ಇದ್ದರೆ ಅವರು ಓದ್ಮೇಲೆ ಘೋಷಣೆ ಮಾಡ್ತಾರೆ ಸುಧಾಕರ್ ಅವರು ನಾವು ಹೇಳಿದ್ರೆ ಬಿಜೆಪಿಯವರು ಬಳಸಿಬಿಟ್ಟು ಮಹಾತ್ಮ ಗಾಂಧೀಜಿ ಅಷ್ಟೇ ಇರುತ್ತೆ